Guarantee, Modi guarantee. ಹತ್ತು ವರ್ಷ ಆಯ್ತು. ಮೋದಿ ಹೇಳಿದ್ನು, ಒಂದು ವರ್ಷದಲ್ಲಿ ಎರಡು ಕೋಟಿ ಯುವಕರಿಗೆ ಕೆಲಸ ಕೊಡ್ತೀನಿ ಅಂತ. ಕೊಟ್ಟ ಹತ್ತು ಜನ ಕೊಡ್ಲಿಲ್ಲ. ಇನ್ನು ಹೇಳ್ತಾ ಇದ್ದು ಮೋದಿಯಣ್ಣ, ಈ ಕಾಂಗ್ರೆಸ್ ಎಲ್ಲ ಲೂಟಿ ಹೊಡೆದ್ಬಿಟ್ಟು ಸ್ವಿಸ್ ಬ್ಯಾಂಕ್ ಹಣ ಇಟ್ಟಿದ್ದಾರೆ, ನನ್ನನ್ನು ಪ್ರಧಾನಮಂತ್ರಿ ಮಾಡಿ ತಂದು ನಿಮ್ಮ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕೊಡ್ತೀನಿ ಅಂತ ಹೇಳ್ದ. ಓಹೋ, ಎಲ್ಲಾರು ಜೀರೋ ಅಕೌಂಟ್ ಮಾಡಿ ಬ್ಯಾಂಕ್ ಕ್ಯೂ, ಹದಿನೈದು ರೂಪಾಯಿ ಕೂಡ ಹಾಕಿಲ್ಲ, ಹದಿನೈದು ಪೈಸೆ ಇಲ್ಲ. ಈ ಮೋದಿ ಹೇಳಿದ್ನಲ್ಲ, ಒಂದಾದ್ರೂ ಗ್ಯಾರಂಟಿ ಮಾಡಿದಾನ? ಎಲೆಕ್ಷನ್ ಬಂತು ಅಂತೇಳಿ ನೂರು ರೂಪಾಯಿ ಕಡಿಮೆ ಮಾಡಿದ್ದಾನೆ. ಏನಕ್ಕೋಸ್ಕರ? ಎರಡು ತಿಂಗಳು ಎಲೆಕ್ಷನ್ಗೋಸ್ಕರ. ಎಲೆಕ್ಷನ್ ಮುಗಿದ್ಮೇಲೆ ಮತ್ತೆ ಸಾವಿರದ ಐನೂರು. ನೀವೇನು ಕೇಳಕ್ಕಾಗಲ್ಲ, ಎಲ್ಲ ಜುಟ್ಟು ಅವ್ರ ಕೈಲಿದೆ. ಎಲೆಕ್ಷನ್ ಬಂತು ಅಂತೇಳಿ ನೂರು ಕಮ್ಮಿ ಮಾಡಿದ ಯಾಮಾಸ ಗಿಮಿಕ್ ಮಾಡೋದಕ್ಕೆ ಆಯ್ತು. ಕಮ್ಮಿ ಮಾಡ್ತಕ್ಕಂಥವನು ಹತ್ತು ವರ್ಷದಿಂದ ಮಾಡೋದಪ್ಪ, ಹತ್ತು ವರ್ಷದಿಂದ ಮಾತ್ರ ಸಾವಿರದಿಂದ ಜಾಸ್ತಿ. ಇವತ್ತು ಎಲೆಕ್ಷನ್ ಬಂದಿದೆ ಅಂತೇಳಿ ಎರಡು ತಿಂಗಳಿಗೆ ನೂರು ರೂಪಾಯಿ ಕಮ್ಮಿ ಅಂತ ಆಸೆ ಹುಟ್ಟಿಸ್ತಾ ಇದೀಯ. ಎಲ್ಲ ಯಾಮಾರಿಸೋದೆ ಜನಗಳನ್ನ. ಆಮೇಲೆ ನಮ್ಮ ಸರ್ಕಾರದಿಂದ ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು, ಕರೆಂಟ್ ಫ್ರೀ ಕೊಟ್ರಿ. ನಾಲ್ಕನೇದು ನಾವು ಮಾತು ಕೊಟ್ಟಿದ್ವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಂದು ತಲೆಗೆ ಹತ್ತು ಕೆಜಿ ಅಕ್ಕಿ.